ಅದನ್ನ ಒಂದ್ ಸ್ವಲ್ಪ ನುಲ್ಕೋತ ಹೇಳು.
Ready, action.
ಯಪ್ಪ, ನಾ ಎಷ್ಟು ಹೇಳಿದ್ನ ಯಪ್ಪ ಅವನಿಗೆ, ಹಿಂದಿಂದು ನಮ್ಮ ಅಪ್ಪ ಕೊಡ್ತಾನ್ರಿ ಅಂತ ಹೇಳಿ. ಆದ್ರ ಅವ ಹಿಂದಿಂದಕ್ಕೆ ಬೆಂಕಿ ಹಚ್ರಿ, ಮುಂದಿಂದರ ಕೊಡ್ರಿ ಅನ್ನತ್ತಾನ.
ಏನ?
ಬಾಕಿನೋ ಯಪ್ಪ.
ಮತ್ತೆ ಹಿಂಗಾರ ತಿಳಿಸಿ ಹೇಳ. ನಿನ್ನ ಅವನು ಬೇರೆ ಅದನ್ನ ಬಡಿಯಾಕತ್ತಿಯಲ್ಲ, ಏನಾಗ್ಯ ನಿನಗ?
ಕಟ್. ಇಲ್ಲಿ ಬರ್ತಾನೆ, ಇಲ್ಲಿ ಬರ್ತಾನೆ,
ಆ ನನ್ನ ಮಗಂದು ನಿಂದು ಏನ?
ಹೊಯ್ಕೊಂಡಿದ್ದೆ ಅವ್ರಿಗೆ.
ಇಲ್ಲಿ ಬರ್ತಾನೆ.
ಹೌದಲ್ಲ, ಮರ್ತೀನಿ ನಾನು. ಏನ ಇನ್ನವನು ಬಡ್ಕೊಂತೀನಿ ನಾ ಹೇಳ್ತೀನಿ. ಹಂಗ ಹೋಗ್ಬೇಡ, ಹಂಗ ಹೋಗ್ಬೇಡ. ಮಗ ಮಂಗ್ಯನ ಮಗ ಇದ್ದಂಗ ಅದಾನವ. ಅವ ಏನು ಅಂಗಡಿ ವ್ಯಾಪಾರ ಮಾಡವ ಅನವ? ಗುದುಗುಲೆ ಇದ್ದಂಗ ಗುದುಗುಲೆ. ನಿನ್ನವನು ಮತ್ತೇನು ಹಂಗ ಮಾಡ್ತಿದಿ? ಚಂದಾಗಿ ಹೋಗಿ ಚಂದಾಗಿ ಮಾಲ್ ತರದು ಗೊತ್ತಿಲ್ಲ.
Cut cut
ಹೋಗಿ ಹ್ಯಾಪೆ ಹ್ಯಾಪೆ ಅಂತ ನಿಂತಾಳ ಅವನ ಮುಂದೆ.
cut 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 cut.
ಅವ
ಅಲ್ಲವ ದಮ್ ದಮ್ ಇಲ್ಲಿ.
ತಡಿ, ಏ ಇನ್ನ ಬ್ಯಾರೆ ಐತ್ ತಡಿ.
ಹಾಂ, ಇಲ್ಲಿ ಆಯ್ತು.
ಅವ ಏ ನೀ ಮೋಹ ಅಂತ ನಿಂತಿರ್ಬೇಕಂತೀನಿ ಮಂಗ್ಯನ ಮಗ.
ಹಾಂ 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 ತಗೋ ತಗೋ ತಗೋ. ಅದನ್ನ ಪೂರಾ ತಗೋ, ನಾ ಹೇಳ್ತೀನಿ ನಿನಗೆ.
ಹೋಗೋಣ, ಒಂದು
ನಿಂದು ಪೂರಾ ಮುಗಿಸು.
ಎಲ್ಲಿಗೆ ಹೋತ
ಲಾಲಿಪಾಪ್ ಕೊಡ್ತಾನ, ಜಿಪ್ಪೋತ್ ಬರ್ತಾನ.
ಹ್ಞೂ
ಹಾಂ, ಅವನ ಮುಂದೆ ಹೋಗಿ
ಹ್ಞೂ
ಹಾಂ, ರೆಡಿ,
ಒಂದು ನಮೂನಿ ನಿಂತು ಬಿಡ್ತಿದ್ದೇನೆ ನಾನು. ನೋಡಿ ಏನು ಕಿಸಿತಾನ ಹಲ್ಲು ನೋಡ್ತೀನಿ. ಹೋಗು ನಡಿ, ನೀ ಮನೆಗೆ ನಡಿ, ನಾ ಎಲ್ಲ ಮಾಲ್ ತರ್ತೀನಿ ನಡಿ.
ಕಟ್ ಕಟ್. ಹಾಂ, ಅಲ್ವಾ, ಮುಂದಿಂದರ ಕೇಳಿ ಬಾಕಿ, ನೀ ಯಾಕೆ ಇಟ್ಟು ನುಲ್ಕೋತ ಹೇಳಾಕತ್ತಿ?
ಹಾಂ, ಇದನ್ನೊಂದು ಅಲ್ಲ.
ಹಾಂ, ಇದೊಂದು ಬರ್ಬೇಕು ನೋಡ್ರಿ.
ಹೌದು, ನನಗೆ ಡೌಟ್ ಬರಾಕತ್ತ.
ಹಾಂ ಹಾಂ, ಇದು ಬರ್ಬೇಕು ನೋಡಿ.
ಹ್ಞೂ
ಆ್ಯಕ್ಷನ್.
ಹೌದು, ನನಗೆ ಡೌಟ್ ಬರಾಕತ್ತದ. ಅವ ಹಿಂದಿಂದರ ಕೇಳಿ ಬಾಕಿ, ಮುಂದಿಂದರ ಕೇಳಿ ಬಾಕಿ, ನೀ ಯಾಕೆ ನಮ್ಮನಿ ಸೀರಿ ಶರ್ಗ್ ಹಿಂಗೆ ಮಾಡ್ಕೊಂತ ಬರಾಕತ್ತೀರಿ? ಇದ್ರಾಗ ನಿಂದ ಏನೋ ಡಂಬರಾಟ ಇರ್ಬೇಕು. ನಡಿ ನಡಿ ಮನೆಗೆ ನಡಿ, ನಾ ಎಲ್ಲ ತರ್ತೀನಿ ನಡಿ.
ನಾನು ಬರ್ತೀನಿ.
ಮತ್ತೇನು ಬರ್ತೀವಿ, ನಡಿ ನಡಿ. ನಿನ್ನ ಅವನ ಅಂಗಡಿ ಕಳಿಸಿದ್ರೆ ಅಲ್ಲಿ ಒಂದು ಗದ್ದಲನ ಮಾಡಿ ಬರ್ತಾಳೆ. ಅವನವನ ಅವಂದು ಹೇಳ್ತೀನಿ, ಮಗ ಏನು ಚಂದ ಹೇಳಿ ಕಳಿಸ ನೋಡಿ, ಹಿಂದಿನ ಬಾಕಿ ಮುಂದಿನ ಬಾಕಿ. ಅದನ್ನು ಚಂದಾಗ್ಯಾರ ಹೇಳ್ಬೇಕಿಲ್ಲ ಮಗ. ಹಿಂದಿಂದು ಮುಂದಿಂದು ಹಿಂದಿಂದು ಮುಂದಿಂದು ಅಂತ ಕಂಡು ಬಿದ್ದ. ಬಾ ಮಗನ, ಬರ್ತೀನಿ ಬಾ. ಏಯ್
ದಮ್ರಿ ದಮ್ರಿ ದಮ್ರಿ, ಇನ್ನೇಮ್ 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 ಇನ್ನೇಮ್.
ಯಾ ಇವಂದ
ಆ್ಯಕ್ಷನ್.
ಎಲ್ಲದಲ್ಲವ? ಏ ಏನು ಏನು ನನ್ನ ಮಗಳು ಬಂದು ಏನೇನು ಅಂದಿದಿ?
ಅಲ್ರಿ
ಹಿಂದಿಂದು ಮುಂದಿಂದು ಹಿಂದಿಂದು ಮುಂದಿಂದು ಏಟಾರ ಐತಲ್ಲ ನಿಂದು? ಆ ತೆಗಿ ಬಾಗ್ಲ ತೆಗಿ.
ಅಲ್ರಿ ಇಟ್ಟ.
ಈಗ ಹಿಂದಿಂದ ಏನು ಅಂದಿಯಲ್ಲ, ನಿಂದು ಏಟಾರ ಐತಿ ಹಿಂದಿಂದು ನೋಡ್ತೀನಿ ತೆಗಿ.
ಅಲ್ಲ, ನೀವು ಎಷ್ಟು ತಪ್ಪು ತಿಳ್ಕೊಂಡಿರಿ.
ಆ
ಅಲ್ಲ, ನಿಮ್ಮ ಮಗಳು ಒಂದಕ್ಕೆ ಎರಡು ಹೇಳಿರ್ಬೇಕು. ನಾ ಅದಕ್ಕೆ ನಾ ಏನು ಮಾಡಲಿ? ನಾ ಏನು ಕೇಳಿನಿ?
ಏನು ಮಾಡಲಿ? ಏನು
ಹಿಂದಿನ ಬಾಕಿನೂ ಹಂಗೆ ಅದ್ರಿ, ಅದನ್ನು ಕೊಟ್ಟಿಲ್ಲ. ಮುಂದಿನ ಬಾಕಿನೂ ಹಂಗೆ ಅದ, ಅದನ್ನು ಕೊಟ್ಟಿಲ್ಲ ಅಂತ ಹೇಳಿನಿ.
ಹಾ ಮತ್ತೆ
ಮತ್ತು ನಾ ಹಿಂದಿಂದರೆ ಕೊಡ್ರಿ, ಇಲ್ಲ ಮುಂದಿಂದರೆ ಕೊಡ್ರಿ ಅಂತ ಹೇಳಿನಿ.
ನಾನು ನಿಂಗೆ ಹಿಂದಿಂದ ಸಾಫ್ ಮಾಡಕ್ ಬಂದಿನ. ತೆಗಿ ಬಾಗ್ಲ ತೆಗಿ.
ಅಲ್ಲ
ಅದು ಏಟಾರ ಐತಿ ನಿಂದು ಹಿಂದಿಂದು?
ಅಲ್ಲ, ಅಟ್ಯಾಕ್ ಸಿಟಿಗೆ ಇರ್ತೀರಿ, ಕೊಡ್ರಿಲ್ಲ. ನಿಮ್ಗೆ ಯಾರು ಬೇಡ ಅಂದಾರ? 2 ದಿನ ಲೇಟ್ ಆಗಲ್ಲ, ಕೊಡ್ರಿ.
ಏ ಲೇಟು ಗೀಟು ಬೇಡ. ಯಾವಾಗ ನನ್ನ ಮಗಳಿಗೆ ಹಿಂಗೆ ಅಂದಿ ಅಂದ್ರೆ ನನಗೂ ಒಂದು ನಮೂನಿ ಸಿಟ್ಟು ಬಂದದ ಈಗ.
ನೋಡ್ರಿ, ನಿಮ್ಮ ಮಗಳಿಗೆ ಹಿಂದಿಂದ ಬೇಡಿಲ್ಲ.
ಹಾ
ಹಿಂದಿಂದ ನಿಮ್ಮ ಅಪ್ಪ ಕೊಟ್ರೆ ಕೊಡಲಾಕ್ರಿ, ಮುಂದಿಂದ ನೀವು ಕೊಡ್ರಿ ಅಂತ ನಿಮ್ಮ ಮಗಳಿಗೆ ಹೇಳಿನ.
ಅಂದ್ರೆ ಅಕ್ಕಿ ಕೊಡಕೇನು? ಏ ಯಾವಾಗಲೂ ಕೊಡವ, ಹಿಂದಿಂದು ನಾನಾ ಕೊಡವ, ಮುಂದಿಂದು ನಾನಾ ಕೊಡವ. ನನ್ನ ಮಗಳು ಯಾಕೆ ಕೊಡ್ತಾಳ?
ಈಗ ನೀವು ಹಿಂದಿಂದ ಕೊಡೋರು, ಮುಂದಿಂದ ಕೊಡೋರು?
ಎರಡೂ ಕೊಡ್ತೀನಿ ನಾ ಬೇಕಂದ್ರೆ.
ನಮಗೆ ಹಿಂದಿನ ಬಾಕಿ ಕೊಡ್ಬರ್ರಿ.
ಹ್ಞೂ ಆಯ್ತು, ಬಾಗ್ಲ ತೆಗಿ, ನಿಂದು ಏಟು ಐತಿ ಹಿಂದಿಂದು ನೋಡ್ತೀನಿ ತೆಗಿ.
ಹಾ, ಏನ್ ಒಳಗ್ ಬಂದ್ ಕೊಡ್ತೀರಿ? ಏನ್ ಇಲ್ಲೇ ಬರ್ರಿ ಇಲ್ಲಿ.
ಏ ನಾ ನಂದು ಏನಿದ್ರು ಒಳಗ ಅದು ನೋಡ್ಬೇಕು ನಾ ಕಣ್ಣಿಲೆ.
ಇಲ್ಲಿ ಇಲ್ಲಿ ಕ್ಲಿಯರ್ ಮಾಡ್ರಿ.
ಅಕ್ಷರ ಅಕ್ಷರ ನೋಡ್ಬೇಕು ನಿಂದು.
ಅಕ್ಷರ ಎಲ್ಲ ನಿಮ್ಗೆ ನೋಟಿಫಿಕೇಶನ್ ಕೊಡ್ತೀನಿ ನಾನು.
ಹಾ.
ತಗೋರಿ. ಇಲ್ಲಿ ನಮಗೆ ಇದೆಲ್ಲ ಹಚ್ಚಿಟ್ಟಿವ್ ನಾವ್ ಇಲ್ಲಿ. ಈ ಎದಕ್ಕೆ ನೋಟ್ಬುಕ್ ಎದಕ್ಕೆ ಮಾಡ್ಯಾವ್ರಿ ಇದನ್ನ?
ಹಾ ಹಾ.
ಹಾ ರೀ.
ಜರ ಅನು ಆಗುದಿಲ್ಲ ನನಗ.
ಏನೇನೋ ಆಗುದಿಲ್ರಿ.
ಇಲ್ಲಿ ಅನು ಆಗುದಿಲ್ಲ, ಒಳಗ ಬರ್ತೀನ.
ಅಲ್ಲ, ಅನು ಆಲಿಕ್ಕಂದ್ರ ಪೆನ್ ನೋಟ್ಬುಕ್ ಮನಿಗೆ ಒಯ್ದು ಲೆಕ್ಕ ಮಾಡ್ಕೊಂಡ್ ಬಂದ್ ಕೊಡ್ರಿ.
ಯಾರು? ಇಲ್ಲೇ ನೋಡವನ.
ಇಲ್ಲೇ ನೋಡಂಗಿಲ್ಲ ಅಂದ್ರೆ ಹೆಂಗ್ರಿ?
ಹೌದು.
ಅಲ್ಲ, ನಾವ್ ಏನ್ರಿ ಹೇಳಿರ್ತೀವಿ, ಏನ್ರಿ ತಿಳ್ಕೊಂಡು ಬಂದ್ ನಮ್ ಕೂಡ ಜಗಳ ತೆಗೆದ್ರೆ ನಾವೇನ್ ಮಾಡೋನು?
ಅಳತಿ ಗೊತ್ತಾಗ್ಬೇಕಲ್ಲ, ಎಲ್ಲಿ ಹಚ್ಚಿದಿ, ಹೆಂಗ್ ಹೆಂಗ್ ಹಚ್ಚಿದಿ, ಏನೇನ್ ಐತೆ ಅಂತ ಹೇಳಿ.
ಅದಕ್ಕೆ ನಾವು ಬಡ್ಕೋತೇವ್ರಿ, ನಾವು ತಿಂಗಳಾನ್ಗಟ್ಲೆ ಉದ್ರಿ ಮಾಡಬೇಡ್ರಿ, ನಿಮ್ಗೆ ಲೆಕ್ಕ ಹತ್ತುದಿಲ್ಲ ಅಂತ ಹೇಳ್ತೀವಿ ನಾವು.
ಪುಗ್ಸಟ್ಟೆ ಕೊಟ್ಟಂಗ ಮಾಡಬೇಡ, ತೆಗಿ. ಬರ್ತೀನಿ, ಬಾಗ್ಲ ತೆಗಿ.
ಕರ್ತಕ್ಯಾ ಪಾಗಲ ಬಾಯ.
ಆ ಗಾಡಿ ಬಂದ್ ಮಾಡಿ ಬಂದ್ ಮಾಡಲ್ಲ ನಾವು ಗಾಡಿ ಹಂಗೆ ಚಾಲು.
ಏ, ಬಾಗ್ಲ ತೆಗಿದಿಲ್ಲೇನು?
ನಗಬ್ಯಾಡ್ರಿ, ಒಂದು ಸೆಕೆಂಡ್ ಅದ ಮುಗಿಯತನ ನಗಬ್ಯಾಡ. ರೆಡಿ, ಆ್ಯಕ್ಷನ್.
ತೆಗಿ ಬಾಗಲ ತೆಗಿ. ನಿಂದಿಂದ ಏಟ್ ಐತಿ ಹಿಂದಿಂದು?
ಅಲ್ರಿ, ಒಳಗ್ ಬಂದ್ ನೋಡ್ದೇನೈತಿ, ಇಲ್ಲೇ ಇಲ್ಲೇ ಕೊಡ್ರಲ್ಲ.
ಇಲ್ಲ, ಬರ್ತೀನಿ, ಈಗ ಬರ್ತೀನಿ, ನೋಡ್ತೀನಿ. ಎಲ್ಲೈತೆ?
ತೋರ್.
ಹಾ, ತೆಗಿ.
ತೋರ್.
ಇದಾನು ಹಿಂದಿಂದು.
ನೋಡ್ರಿ, ಅದ್ರಾಗ ಹಿಂದಿಂದು ಐತಿ, ಮುಂದಿಂದು ಐತಿ ನೋಡ್ರಿ.
ಹಾ, ಉಲ್ಟಾ ಇಡ್ತೀಯಲ್ಲ, ಅದು ಗೊತ್ತಾಗಲ್ಲ. ನಾನು ಸೀದಾ ಹಿಡಿದು ಉಲ್ಟಾ ಇಡುವ.
ಅಲ್ಲ, ಸೀದಾ ಇಟ್ಕೊಂಡ್ ನೋಡ್ರಿ ನೀವು.
ಹಾ.
ನಾ ಗಡಬಡ್ನ್ಯಾಗ ಉಲ್ಟಾ ಇಟ್ಟಿನಿ. ಎಷ್ಟೈತ್ರಿ ಹಿಂದಿಂದ?
ಏನ್ ಭಾಳ ಐತೆ ನಿನ್ನ ಕೊಡಿ? ಓಟು ಕೊಡಿದ್ರು 6032 ರೂಪಾಯಿ ಐತೆ.
ಮತ್ತೇನು ಹಗರ ಐತಿ ಏನು? 6600 ರೂಪಾಯಿ ಅಂದ್ರೆ ಏನು?
32.
32 ಅಂದ್ರೆ ಏನ್ರಿ? ಏನು ನಿಮ್ಗೆ ಏನು 6032 ಅಂದ್ರೆ ಏನು ಲೆಕ್ಕ ಐತಿಲ್ಲ ಅದಕ್ಕೆ?
ನಾ ಮನಸ್ಸು ಮಾಡಿದ್ರೆ ಏನು ಕೊಡಿ, 15 ದಿನದಾಗ ಮುಟ್ಟಿಸ್ತೀನ.
ನನಗೆ ಗೊತ್ತಿಲ್ರಿ, ಆ ಹಿಂದಿಂದಕ್ಕೆ ಬೆಂಕಿ ಹತ್ತೋ ಲೆಕ್ಕ.
ಹಾ.
ನಿಮ್ಮ ಮಗಳಿಗೆ ಹೇಳ್ರಿ.
ಮತ್ತೆ ಮಗಳು ಸುದ್ದಿಗೆ ಹೋಗ್ತೀಯಲ್ಲ, ಇವೇ ಅವಳು ಇವ.
ಸಂತಿ ಆಕಿನೇ ಒಯ್ತಾಳಿಲ್ಲ?
ಸಂತಿ ಹಾಕಿ ನಾ ಕಳ್ಸಿಂದನ ಬರ್ಬೇಕಿಲ್ಲ ಆಕಿ.
ಹಾಂ, ಆಕಿನೇ ಒಯ್ತಾಳಿಲ್ಲ? ಹ್ಞೂ, ಆಕಿಗೆ ಬಂದು ಮುಂದಿನ ಕೊಟ್ಟ ಸಂತಿ ಒಯ್ಯತ್ತೆ ಹೇಳ್ರಿ.
ಆಕಿನ ಒಯ್ತಾಳ. ನೋಡು, ಜವಾಬ್ದಾರಿ ಆಕಿ ಅಲ್ಲ, ರೊಕ್ಕಕ್ಕೆ ಜವಾಬ್ದಾರಿ ನಾ.
ನಡ್ರಿ, ಅಂಗಡ್ಯಾಗ ಹೊರಗೆ ನಡ್ರಿ ನೀವು.
ಯಾಕ?
ಅಂಗಡ್ಯಾಗ ಬಂದು ಅಲ್ಲಿ ಮಾಡಬೇಡ್ರಿ, ನಿಮ್ಮನ್ನ ನೋಡಿ ಎಲ್ಲರೂ ಇಲ್ಲಿ ಒಳಗೆ ಬರ್ತಾರೆ. ನಡ್ರಿ.
ಹಾ.
ನಡ್ರಿ, ಹೊರಗೆ ನಡ್ರಿ ನೀವು ಮೊದಲು.
ಪುಗ್ಸತ್ತೆ ಕೊಟ್ಟಂಗೆ ಮಾಡ್ತಾನೆ.
ಹಾಂ, ಉದ್ರಿನೂ ಕೊಡಬೇಕು, ಮತ್ತೆ ಇಲ್ಲಿ ಹಿಂದಿಂದ ಎಟ್ಟೈತಿ, ಮುಂದಿಂದ ಎಟ್ಟೈತಿ. ಹಾಂ, ನಿಮ್ಮಂಥವ್ರು ಇದ್ರೆ ಆಯ್ತು ನೋಡು, ಅಂಗಡಿ ಚಲೋ ನಡೀತಾವ ಇಲ್ಲಿ ಊರಾಗ. ಬಂದ್ ಮಾಡ್ಲೆ.
ಇನ್ ಮ್ಯಾಲೆ ಏನಾರ ನನ್ನ ಮಗಳು ಬಂದಾಗ ಹಿಂದಿಂದು ಮುಂದಿಂದು ಬಾಕಿ ಕೇಳಿದೆ ಅಂದ್ರೆ ನೀ ಮತ್ತೆ ಭಾಳ ಅಂಗಡಿನ ಕೀಲಿ ಹಾಕಿಸ್ತೀನಿ.
ಏ ಹೋರಿ, ಭಾಳ ಮಂದಿಗೆ ನೋಡಿನ ಹೋರಿನ.
ಅಲ್ಲ, ಎಲ್ಲಾರನು ನೋಡಿರ್ಬೋದು, ನಾನು ನೋಡೋದು ಭಾಳ ಕಠಿಣ.
ಹೋರಿ ಹೋರಿ. ನೀವೊಬ್ರ ಅಂಗಡಿಗೆ ಬರ್ಲಿಕ್ಕೆ ನಾನು ಅಂಗಡಿ ನಡೆಯಂಗಿಲ್ಲ ಹೋರಿ.
ಚಲೋ ಮೂಲೆಗೆ ಇಡ್ಸಿವಪ್ಪ ಅಂಗಡಿ ನಾವು.
ಹಾಂ, ಹೋರಿ ಹೋರಿ.
ಹೋಗ್ತೀನಿ ನಾಳೆ. ನಿಂದು ಹಿಂಡುದು.
ಸುಮ್ಮ ಹಂಗ ರೂಢಿ ಐತ್ ನನಗ, ಅದ ಏನ್ ಮಾಡೋದು?
ಅವಾಗನು ಸೀರೆ ಸರಿಗೆ ಹಿಂಡಕತ್ತಿದ್ದಿ, ಈಗನು ಚೀಲ ಹಿಂಡಕತ್ತಿದ್ದಿ. ಕೈಗೆ ಸಿಕ್ಕು ಎಲ್ಲ ಹಿಂಡ್ಕೊಂತ ಹೋದ್ರೆ ಮುಂದೆ ಹೆಂಗ್ ನಿನ್ ಗತಿ?
ಹಾ.
ಏನು ಹೇಳ್ತೀನ, ಇನ್ ಮೇಲೆ ಹಂಗೆಲ್ಲ ಮುದ್ದೆ ಮಾಡಬೇಡ. ಹೋಗು, ಹೋಗಿ ಜಲ್ದಿ ಬಾ.
ಹಾ.
10 ಅನಿಸಿದ್ರಾಗನ ಹೋಗ್ಬೇಕು, 50 ಅನ್ನೋದ್ರಾಗ ಬರ್ಬೇಕು.
ಏನ್ ಇಲ್ಲ ಆಯ್ತಾ ಎಡಿ ಬಿದ್ರೆ ಬಿಜಾಪುರ್ ನಿನಗ.
ಹೌದಲ್ಲ?
ಹಾ, ಮತ್ತ ಹೆಂಗ ಹೇಳ್ತಾರ ನೋಡು.
ಹೋಗೋಗು.
ಸಾಕಾಗ್ಯದ ನಿನ್ನ ಸಂಬಂಧ. ಎಲ್ಲ ನನ್ನ ಮಗನ ಹತ್ರ ಹೊಂಟಾಳೇನಂತಿನ್ನ ಅವನವನು. ಅದಕ್ಕೆ ಆ ನನ್ನ ಮಗನ ಬಾಕಿನೇ ಕೊಡಂಗಿಲ್ಲ. ಹೊಯ್ಕೊಂತ ಕುಂದ್ರು ನಿಮ್ಮ ಅವನು.
ಹೋಗಿ ತೊಗೊಂಡಿಟ್ಟು ಮಾತಾಡ್ರಿ.
ಓಯ್, ಎಲ್ಲಿ ಹೊಂಟಿ? ತೆಗಿ.
ಆ?
ತೆಗಿ ನಿಂದು.
ಏನ?
ಬಾಕಿ.
ಅಯ್ಯ ಚಂದ್ರಾಮ, ಬಾಕಿ ತೆಗಿ ಅಂತ ನನ್ ಕಡೆ ಕೇಳತ್ತಲ್ಲ, ನನ್ನ ಹತ್ರ ಇರ್ತದನ ಬಾಕಿ?
ಹಾಂ. ಮತ್ತೆ ಯಾರು ಕೊಡ್ತಾರೆ?
ಅಲ್ಲೇ ಹೋ, ನಮ್ಮಪ್ಪ ಒಳಗದಾನ, ಹಿಂದಿನ ಕೊಡ್ತಾನ ಮುಂದಿನ ಕೊಡ್ತಾನ, ಕೊಟ್ಟ ಇಸ್ಕೊಂಬ ಹೋಗ.
ಮತ್ತೆ ಕೊಡ್ತೀನಿ ಅಂತ ಹೇಳ್ತಿದ್ದಲ್ಲ, ಹಿಂದಿನ ಅವ ಕೊಡ್ತಾನ, ಮುಂದಿನ ನಾ ಕೊಡ್ತೀನಿ ಅಂತ ಹೇಳ್ತಿದ್ದಿ.
ಯಾವ್ದು ಕೊಡೋದು ಬೇಡ, ನಿನ್ ಅಂಗಡಿ ಸವಾಸನ ಬೇಡ. ನಾ ಬಿಜಾಪುರ ಹೊಂಟೀನಿ ಸಂತಿ ತರಕ, ಹೋಗ ಅಲ್ಲೇ ಇಸ್ಕೋ.
ಚೀಲ ತರ್ತೀನಿ ಅಂತ ಹೇಳಿ ಮನೆಗೆ ನಿಮ್ಮ ಅಪ್ಪಗೆ ಒಂದಕ್ಕೆ ಎರಡು ಹೇಳಿ ಅಲ್ಲಿ ಜಗಳ ಹಚ್ಚಿ.
ನಾ ಯಾಕೆ ಜಗಳ ಹಚ್ಲಿ? ಹೋಗ್ ಕೇಳೋಗು.
ನೀ ಬೇರೆ ಅಂಗಡಿಗೆ ಹೊಂಟೆ ನೀಗ?
ಹೊಕ್ಕಿನ, ನಿನ್ ಅಂಗಡ್ಯಾಗ ಏನು ಬ್ಯಾಡ ನನಗ.
ಏ ಸಾವ್ಕಾರ,
ಯಾವ್ಲೇವ?
ಬಾ ಹೊರಗೆ ಬಾ, ಹೊರಗೆ ಬಾ ಇಲ್ಲಿ.
ಏ, ಕಾಯಿಲೆ ಇಲ್ಲ ಕೈ, ಮುಂದಿನ ಮನೆಗೆ ಹೋಗು.
ಅಲ್ಲೇ ಒಳಗೆ ಕೂತಿ ಯಾವ ಅವ ಕಾಲೇ ಕೈ ಅಂದ್ರ ಕೇಳ್ತಾರನ? ಬಾ ಇಲ್ಲಿ, ಅದು ಬಾ.
ಏ, ಇವನು ಪಂಚಮಿ ಹಬ್ಬದಾಗರ ಬಂದ್ರೆ ಉಂಡಿ ಸಿಕ್ಕಾವು. ಏನು ಒಲೆ ಈಗ ಒಳೆ ಬಂದಿಯಲ್ಲ. ಅವನು ಏನು ಕಿರಾಣಿ ಅಂಗಡಿ?
ಕಿರಾಣಿ ಅಂಗಡಿ.
ಹಾಂ.
ಬಾ ಇಲ್ಲಿ. ಏನು ನಾಟಕ ನಡೆಸಿರನ?
ಯಾಕೋ?
ಅಲ್ಲ, ತಿಂಗಳಾನ್ಗಟ್ಲೆ ಬಾಕಿ ಮಾಡ್ತೀರಿ. ಈಗ ನಿಮ್ಮ ಮಗಳಿಗೆ ಒಂದು ಚೀಲ ಕೊಟ್ಟು ಬೇರೆದವ್ರ ಅಂಗಡಿ ಕಳಿಸಿ, ಇಲ್ಲಿ ನಮ್ಮಲ್ಲಿ ಉದ್ರಿ ಇಟ್ಟು.
ಮತ್ತೆ ನೀ ಏನೇನೋ ಅಂತೀಯ ಅಂತ ಆಕಿಗೆ.
ಹಾ, ಅದು ಕ್ಲಿಯರ್ ಮಾಡಿಬಿಡ್ರಿ ನಮ್ಮದು.
ನಾ ಮಾಡ್ತೀನಿ ನಡಿ, ಅಂಗಡಿಗೆ ಬರ್ತೀನಿ. ಏನು ದಾರಿ ದಾರಿಯಾಗ ಮಾಡ್ತಾರ ಕ್ಲಿಯರ್?
ದಾರಿಗೆ ಬಂದಿಲ್ಲ ನಾವು, ನಿಮ್ಮ ಮನೆಗೆ ಬಂದೆವು.
ಮನೆಯಾಗ ಐತೆ ನಡಿ, ಅಲ್ಲೇ ಅಂಗಡಿಗೆ ಬರ್ತೀನಿ, ಅಲ್ಲೇ ಮುಗಿಸ್ತೀನಿ.
ನಾ ಹೇಳತ್ತೀನಿ ನೋಡ್ರಿ.
ಏ, ನೀ ಹೆಚ್ಚಿಗೆ ಮಾತಾಡ್ಬಿಡ್ತೀನಿ, ಸೀದಾ ಹೋಗು.
ಹಾ. ನನಗೆ ಇವತ್ತು ಬಾಕಿ ಕ್ಲಿಯರ್ ಮಾಡ್ಲಿಲ್ಲ ಅಂದ್ರ ಅದ್ಯಾಗ ನಿಮ್ಮ ಮಗಳಿಗೆ ಬಿಡಂಗಿಲ್ಲ ನೋಡು, ಮತ್ತೆ ನಾ ಹೇಳ್ತೀನಿ ಈಗ.
ಹೋಗ, ಕ್ಲಿಯರ್ ಮಾಡಿಂದಾರ ನಿಂದೇನೈತೆ ನನಗೆ?
ಹಾ, ನೋಡ್ತೀನಿ ಬರ್ಲಿಕ್ಕಿ.
ಅಲ್ಲ ನೀನ ಹಾಂ ಐತಿ ಒಳೆ ಗಂಟು ಬಿದ್ದೆ. ನಾ ಒಳೆ ಅಂಗಡಿಗೆ ಗಂಟು ಬಿದ್ದೀನಪ್ಪ ಇವನ ಅಂಗಡಿಗೆ. ಸಾಕು.